ಮೊನ್ನೆ ಸಿದ್ದರಾಮಯ್ಯ ನಾವೆಲ್ಲ ಮಾತಾಡ್ತಾ ಇದ್ದಾಗ ಒಂದು ಪ್ರಶ್ನೆ ಬಂತು, ಉತ್ತರ ಕರ್ನಾಟಕದಲ್ಲಿ ಯಾರನ್ನಾರು ಮಾಡಲೇಬೇಕು ನೀವು, ಇವ್ರ ಹೆಸರು ಪ್ರಸ್ತಾಪ ಆಯಿತು, ಬಹುಶಃ ಇವಾಗ ಇರ್ಬೋದು ಅಂತ ಕಾಣುತ್ತೆ. ನೋಡಿ, ಡೆಲ್ಲಿ ಒಳಗೂ ಮಾತಾಡ್ತೀನಿ, ನನಗೂ ಕಂಟ್ಯಾಕ್ಟ್ ಇದೆ.
ಸ್ನೇಹಿತರೆ, ಕೋಡಿಮಠದ ಸ್ವಾಮೀಜಿಗಳ ಬಗ್ಗೆ ನೀವು ಕೇಳಿರಬಹುದು. ಅವರು ಆಗಾಗ ಭವಿಷ್ಯವನ್ನು ನುಡಿತಾರೆ, ಮುಂದೆ ಏನಾಗಬಹುದು, ಏನಾಗುತ್ತೆ ಅನ್ನೋದ್ರ ಕುರಿತು ಕೆಲವೊಂದು ಸುಳಿವುಗಳನ್ನು ಕೊಡ್ತಾರೆ. ಅವರು ಹೇಳಿದಂತಹ ಮಾತುಗಳು ಬಹುತೇಕ ಕೆಲವೊಂದು ನೆರವೇರಿದ್ದು ಕೂಡ ಇದೆ. ಕೋಡಿಮಠದ ಸ್ವಾಮಿಗಳು ಹೇಳುವಂತಹ ಭವಿಷ್ಯ ಒಂದು ರೀತಿಯಲ್ಲಿ ಭಯವನ್ನು ತರಿಸಿದ್ರೆ ಕೆಲವೊಮ್ಮೆ ಸಂತಸವನ್ನು ಉಂಟು ಮಾಡುತ್ತೆ. ಇದೀಗ ಕೋಡಿಮಠದ ಶ್ರೀಗಳು ಕರ್ನಾಟಕ ರಾಜಕೀಯದ ಬಗ್ಗೆ ಮಾತನಾಡಿದ್ದಾರೆ. ಜೊತೆಗೆ ಕರ್ನಾಟಕದಲ್ಲಿ ಮುಂದಿನ ಸಿ ಎಂ ಯಾರಾಗಬಹುದು ಅನ್ನೋದ್ರ ಕುರಿತು ಕೂಡ ಮಾತನಾಡಿದ್ದಾರೆ. ಕೋಡಿಮಠದ ಸ್ವಾಮೀಜಿಗಳು ಮುಂದಿನ ಸಿ ಎಂನ ಕುರಿತು ಏನು ಹೇಳಿದ್ದಾರೆ ನೋಡೋಣ. ಕೋಡಿಮಠದ ಸ್ವಾಮಿಗಳು ಉತ್ತರ ಕರ್ನಾಟಕ ಭಾಗದಿಂದ ಎಂ ಬಿ ಪಾಟೀಲ್ ಅವರು ಮುಖ್ಯಮಂತ್ರಿ ಆಗಲಿ, ಕರ್ನಾಟಕದ ಸಿ ಎಂ ಆಗಲಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಕೋಡಿಮಠದ ಸ್ವಾಮಿಗಳ ಫುಲ್ ಹೆಸರು ಏನು ಅಂತ ಅಂದರೆ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಯವರು. ಇವರು ವಿಜಯಪುರ ಜಿಲ್ಲೆ ಆಲಮೇಲ ತಾಲೂಕಿನ ಕಡಣಿ ಗ್ರಾಮದಲ್ಲಿ ನಿನ್ನೆ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸ್ವಾಮೀಜಿಯವರು ಮಾತನಾಡಿದ್ರು. ನಾನು ಮೊನ್ನೆ ಸಿದ್ದರಾಮಯ್ಯವರ ಜೊತೆಗೆ, ಈಗಿನ ಪ್ರಸ್ತುತ ಸಿ ಎಂ ಆಗಿರುವ ಸಿದ್ದರಾಮಯ್ಯವರ ಜೊತೆಗೆ ಮಾತಾಡ್ತಾ ಇದ್ದೆ. ಈ ವೇಳೆ ಏನಂದೆ ಅಂತಂದರೆ, ಉತ್ತರ ಕರ್ನಾಟಕದಿಂದ ಯಾರಾದರೂ ಸಿ ಎಂ ಆಗಬಹುದು ಅಂತ ಆದರೆ, ಉತ್ತರ ಕರ್ನಾಟಕದಿಂದ ಸಿ ಎಂ ಆಗಬೇಕು ಅಂತ ಇದ್ದರೆ ಎಂ ಬಿ ಪಾಟೀಲ್ ಅವರು ಆಗಲಿ, ಅವರಿಗೆ ಅವಕಾಶವನ್ನು ಕೊಡಿ ಅಂತ ಹೇಳಿ ಹೇಳಿದ್ದೆ ಅಂತ ಹೇಳಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಎಂ ಬಿ ಪಾಟೀಲ್ ಅವರನ್ನ ಹಾಡಿ ಹೊಗಳಿದ್ದಾರೆ. ಇನ್ನು ಇದರ ಜೊತೆಗೆ ಎಂದಿನಂತೆ ಕೋಡಿಮಠದ ಸ್ವಾಮಿಗಳು ಪ್ರಾಕೃತಿಕ ವಿಕೋಪದ ಕುರಿತು ಕೂಡ ಮಾತನಾಡ್ತಾರೆ. ಅಂದರೆ ಈ ಬಾರಿಯ ಮಳೆ ರೈತರ ಕೈ ಹಿಡಿಯುತ್ತಾ, ಏನಾಗುತ್ತೆ ಅನ್ನೋದರ ಕುರಿತು ಮಾತನಾಡ್ತಾ ಇರ್ತಾರೆ. ಈ ಬಾರಿಯೂ ಕೂಡ ಈ ಒಂದು ವೇದಿಕೆಯಲ್ಲಿ ಕೂಡ ಅದರ ಕುರಿತು ಮಾತನಾಡಿದ್ದಾರೆ.
ನಾವೊಂಥರ ಆನೆ ಇದ್ದಂಗೆ, ಎಲ್ಲಿ ನೀರು ಉಳಿಸಿದ್ರೆ ಅಲ್ಲೇ ಇದ್ದು ಬಿಡ್ತೀವಿ ನಾವು. ನಮಗೆ ಅಂಕುಶ ಅವ್ರ ಸೊಸೆ, ಅವ್ರ ಹೆಂಡತಿ ಒಂದು ವಾರದಿಂದ ಫೋನ್, ಮಧ್ಯಾಹ್ನ ಹೊರಟ್ರೆ ಆಚಾರ್ಯ ಹೊರಟ್ರೆ, ನಿನ್ನೆ ಮಧ್ಯಾಹ್ನದವರೆಗೆ ಫೋನು ಗೊತ್ತಿ ನಮ್ಮ ಆನೆ ಕುಕ್ಕಿ ಕುಕ್ಕಿ ನಮ್ಮೊಂದಿಗೆ ಕರ್ಕೊಂಬಂದ್ರು. ಅವರು ಮನೋಳಿನ ಮಠಕ್ಕೆ ಬರ್ತಾ ಇರ್ತಾರೆ, ಅವರಿಗೆಲ್ಲ ಹೇಳಿದಿಲ್ಲ. ಹೀಗಾಗಿ ಫ್ಯಾಮಿಲಿಗೂ ಮಠಕ್ಕೂ ಬಹಳ ಸಂಬಂಧ, ಬಹಳ ಜನ ಪರಿಚಯ. ಆ ದೃಷ್ಟಿಯಿಂದ ಅವ್ರ ಭಕ್ತಿ ಇಲ್ಲಿ ಬರುವಂತಾಯಿತು. ವಿಶೇಷವಾಗಿ ನಮ್ಮ ಪಾಟೀಲ್ ನಾಡು ಕಂಡದಂತಹ ಒಂದು ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ. ಅವ್ರ ತಂದೆ ಕಾಲದಿಂದ ಸಹಿತ ಅನೇಕ ಜನ ಅವ್ರ ಸಂಸ್ಥೆಯಲ್ಲಿ ಓದಿದ್ದಾರೆ, ಬಹಳ ಜನ ಮುಂದೆ ಬಂದಾರೆ. ಅಲ್ಲಿ ಯಾರು ಡಾಕ್ಟರ್ ಹೇಳ್ತಾ ಇದ್ರು, ಈಗ ಡಾಕ್ಟರ್ ತುಂಬಾ ಸರ್ವಿಸ್ ಮಾಡ್ತಾರೆ ನಮ್ಮ ಸಂಸ್ಥೆಯಲ್ಲಿ ಅಂತೇಳಿ, ಸಂದೀಪ್ ಅಂತೇಳಿ. ಹಾಗಾಗಿ ಬಹಳ ಜನಕ್ಕೆ ಜೀವನ ಕೊಟ್ಟಂತ ಎಂ ಬಿ ಪಾಟೀಲ್ ಮತ್ತೆ ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾವು ಬಹಳ ಪ್ರಯತ್ನ ಪಟ್ವಿ. ಆಮೇಲೆ ಹಿಂಗಾಯ್ತು, ಮಕ್ಕಳು ಬಂದರು ಹಾಗಿದ್ದಾರೆ. ಆ ದೃಷ್ಟಿಯಿಂದ ಮುಂದೆ ಒಂದಿನ ಒಂದು ಯೋಗ ಬಂದು ಅವರಿಗೆ ಒಂದು ಚಿಂತೆ, ಮೊನ್ನೆ ಸಿದ್ದರಾಮಯ್ಯನವಾಗ ಮಾತಾಡ್ತಾ ಇದ್ದಾಗ ಒಂದು ಪ್ರಶ್ನೆ ಬರ್ತದೆ, ಉತ್ತರ ಕರ್ನಾಟಕದಲ್ಲಿ ಯಾರನ್ನಾರು ಮಾಡಲೇಬೇಕು ನೀವು, ಅವ್ರನ್ನ ಬಾದಾಮಿ ಕಳಿಸಿದ್ರು ನಾವೇ ಎಲ್ಲ ಹೇಳಿ ಹೋದ್ರಿ, ಗೆದ್ದು ಬಂದ್ರು. ಮೊನ್ನೆ ನೀವು ಉತ್ತರ ಕನ್ನಡ ಮಾಡಲೇಬೇಕಲ್ರಿ, ಅದರಲ್ಲೂ ಈ ಸಮಾಜಕ್ಕೆ ಮಾಡಬೇಕು ನೀವು ಅಂತ ಹೇಳಿದಾಗ ಇವ್ರ ಹೆಸರು ಪ್ರಸ್ತಾಪ ಆಯಿತು. ಬಹುಶಃ ಇವಾಗ ಇರ್ಬೋದು ಅಂತ ಕಾಣುತ್ತೆ. ನೋಡಿ, ಡೆಲ್ಲಿ ಒಳಗೂ ಮಾತಾಡ್ತೀನಿ, ನನಗೂ ಕಂಟ್ಯಾಕ್ಟ್ ಇದೆ. ಹಾಗಾಗಿ ಆ ಒಂದು ಆಗಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಬಿ ಆರ್ ಪಾಟೀಲು ನೇರವಾಗಿ ಮಾತಾಡುವಂಥ ಮನುಷ್ಯ, ಇದ್ದದನ್ನ ಇದ್ದಂಗೆ ಹೇಳೋರು. ಹಿಂಗಾಗಿ ಅವರನ್ನು ಬಿಡಂಗಿಲ್ಲ, ಇವರು ಬಿಡಂಗಿಲ್ಲ. ಅಂತ ಒಂದು ವ್ಯಕ್ತಿತ್ವ ಹೊಂದಿರ್ತ ಮನುಷ್ಯ ಇರಬೇಕು, ಅಂತ ವ್ಯಕ್ತಿ ಸಮಾಜದಲ್ಲಿ ಇರಬೇಕು. ಒಂದು ಸ್ಟೇಟ್ಮೆಂಟ್ ನನಗೆ ಇಡಿಸ್ತು. ಅವ್ರು ಹೇಳಿದ್ರು, ನಾನು ರಾಜೀನಾಮೆ ಕೊಟ್ಬಿಡ್ತೀನಿ, ಎಮ್ ಎಲ್ ಎ ಗೆಲ್ಲೋದೆಲ್ಲ ಬೇಡ ನನಗೆ ಅಂತ.